ಎಲ್ರಿಗೂ ನಮಸ್ಕಾರ. ನಾನಿವತ್ತು ನನ್ನ ಮನೆ ಕಬ್ಬಿನಾಲೆಯಲ್ಲಿದ್ದೇನೆ. ವಿಶೇಷ ಏನಂದರೆ, ನಾವಿವತ್ತು ಮನೆಯಲ್ಲಿ ತುಳಸಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ತುಳಸಿ ಪೂಜೆಗೆ ಯಾರೆಲ್ಲ ಬಂದಿದ್ರು, ಯಾವ ರೀತಿ ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ, ಇದೆಲ್ಲವನ್ನ ನಿಮಗೆ ಇವತ್ತು ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಈಗಾಗಲೇ ನಮ್ಮ ಅಣ್ಣ ಪೂರ್ವ ಸಿದ್ಧತೆಯನ್ನು ಮಾಡ್ತಾ ಇದ್ದಾನೆ. ಬಸಳೆ ಕೂಡ ಆಗಿದೆ. ಇದು ನಾವು ಬಾಂಬೆ ಬಸಳೆ ಅಂತ ಕರಿತೇವೆ. ನೀವೇನು ಕರಿತೀರಾ ಅಂತ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ನಮ್ಮ ಸುತ್ತಮುತ್ತಲಿನ ಪರಿಸರವೇ ಹೀಗೆ ತುಂಬ ಖುಷಿ ಕೊಡುತ್ತೆ. ಬೆಳಗಾದ್ರೆ ಬಗೆ ಬಗೆಯ ಹಕ್ಕಿಗಳು ಬಂದು ಮರದಲ್ಲಿ ಕೂತು ಚಿಲಿಪಿಲಿ ಮಾಡ್ತಾ ಇರ್ತವೆ. ಸುತ್ತ ಕಾಡು, ಮಧ್ಯದಲ್ಲಿ ನಮ್ಮನೆ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ನೋಡಿ. ತುಳಸಿ ಗಿಡ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಸುತ್ತಮುತ್ತಲಿನ ಪರಿಸರದಲ್ಲೆಲ್ಲ ನಾನು ತುಳಸಿ ಗಿಡವನ್ನು ನೆಟ್ಟು ಈ ರೀತಿ ಬೆಳೆಸಿದ್ದೇನೆ. ಇದೆಲ್ಲ ನಾನು ನಟ್ಟಿದ್ದು. ಕೆಲವು ಕಡೆ ಅಮ್ಮ ಚೆನ್ನಾಗಿ ಬೆಳೆಸಿ ನೀರೆಲ್ಲ ಹಾಕಿ ಬೆಳೆಸಿದ್ದಾರೆ. ಈ ಮರ ನೋಡಿ, ಬೇಸಿಗೆ ಕಾಲದಲ್ಲಿ ಬಿಸಿಲು ಬರುವಾಗ ಇದರ ಮರದ ನೆರಳೆ ಸಾಕು ನಮಗೆ, ಅಷ್ಟು ತಂಪನ್ನು ನೀಡ್ತದೆ. ಇದು ವಾಂಟೆ ಮರದ ಅಂದರೆ ಒಂದು ಒಂದು ರೀತಿಯ ಹುಳಿಯನ್ನು ನೀಡುವಂತಹ ಒಂದು ಮರ. ನಮ್ಮನೆಯಲ್ಲಿ ಅದೇ ಹುಳಿಯನ್ನು ಪದಾರ್ಥಕ್ಕೆ ಬಳಸ್ತೇವೆ, ಸಾಂಬಾರಿಗೆಲ್ಲ ತುಂಬ ರುಚಿಯನ್ನು ಕೊಡುತ್ತೆ. ಬಳ್ಳಿಯನ್ನು ಕೂಡ ಬಿಟ್ಟಿದ್ದೇವೆ. ನಮ್ಮ ಮನೆಯಲ್ಲಿ ಅತಿ ಹೆಚ್ಚು ಆಗುವ ಬೆಳೆ ಅಂತ ಹೇಳಿದರೆ ಹಲಸು. ನೋಡಿ, ಈಗಾಗಲೇ ಹಳ ಹಲಸು ಆಗಿದೆ. ಹಲಸಿನಕಾಯಿ ಸಣ್ಣ ಸಣ್ಣದಾಗಿದೆ. ಜೊತೆಗೆ ಕಾಳುಮೆಣಸು ಆಗಿದೆ ನೋಡಿ. ಈ ಪೂಜೆಯನ್ನ ದೀಪಾವಳಿ ಸಂದರ್ಭದಲ್ಲಿ ಮಾಡಬೇಕಾಗಿತ್ತು. ಡಿಸೆಂಬರ್ನಲ್ಲಿ ಕೈಗೊಳ್ಳಲು ಕಾರಣ ಏನು?
ಅದು ನೀನೇ ಮಾಡಿ.
ಇವರಿಬ್ಬರು ಎಲ್ಲಿ ಕೂಡ ಜಾಗ ಇಲ್ಲದೆ ತುಳಸಿ ಗಿಡಕ್ಕೆ ಹತ್ತಿ ಕೂತಿದ್ದಾರೆ. ನಮ್ಮ ಮನೆಯ ಎರಡು ಹುಲಿಗಳು ಎಷ್ಟು ತಂಟೆ ಮಾಡ್ತಾರಂತ ಹೇಳಿದ್ರೆ.
ಈ ಬತ್ತಿಡು ಪತ್ತಾದ ಮಾತೆಲ್ಲ ಪತ್ತ ಉಂಟು. ಸರ್ವಮಂಗಲ ಸಾತ್ಯರ್ಥಂ ನಾರಾಯಣಾನಾದೇವಸ್ಯ ದೀರ್ಘಾಯುಷ್ಯಾವೃದ್ಧರ್ಥಂ ಚಿಂತಿತ ಮನೋರಥ ಪ್ರಾಪ್ತ್ಯರ್ಥಂ ಯಜಮಾನ ಕಾಂತಾಯ ಶುಭನಕ್ಷತ್ರ ಶುಭರಾಶೋ ಜಾತಾಯ ಸರಸ್ವತೀ ನಾಮ್ಯಾಃ ಸಮಸ್ತ ಸನ್ಮಂಗಲ ಪ್ರಾಪ್ತ್ಯರ್ಥಂ ದೀರ್ಘಾಯುಷ್ಯಾವೃದ್ಧರ್ಥಂ ಚಿಂತಿತ ಮನೋರಥ ಪ್ರಾಪ್ತ್ಯರ್ಥಂ ಯಜಮಾನ ಕುಮಾರಾಃ ಶುಭನಕ್ಷತ್ರೆ ಶುಭರಾಶೋ ಜಾತರ್ಥಂ ಚಿಂತಿತ ಮನೋರಥ ಪ್ರಾಪ್ತ್ಯರ್ಥಂ ಯಜಮಾನ ಕುಮಾರ್ಯಾಂ ಶುಭನಕ್ಷತ್ರೆ ಶುಭರಾಶೋ ಜಾತಾಯ ಚೈತ್ರಾನಾಮ್ಯಾ ದೀರ್ಘಾಯುಷ್ಯಾಭಿವೃದ್ಧರ್ಥಂ ಚಿಂತಿತ ಮನೋರಥ ಪ್ರಾಪ್ತ್ಯರ್ಥಂ ದೈವದೇವತಾನುಗ್ರಹೇಣ ಸುಖ ಸಂತೋಷ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಗುರುಗಣಪತಿಂ ಪೂಜಯಿಷ್ಯೆ. ಓಂ ಶ್ರೀ ಗುರುಭ್ಯೋ ನಮಃ, ಮೂಲಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಪರಮೇಷ್ಠ ಗುರುಭ್ಯೋ ನಮಃ, ಅಶ್ವಲಾಯನಾಚಾರ್ಯಭ್ಯೋ ನಮಃ, ಲಕ್ಷ್ಮೀನಾರಾಯಣ ಆಚಾರ್ಯಭ್ಯೋ ನಮಃ, ಲಕ್ಷ್ಮೀ ಶ್ರೀ ಗುರುಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅನುಜ್ಞಾಂ ದೇಹಿ. ಸುಮುಖಶ್ಚೇಕದಂ ಪಂಚಾಕಪಿಲೋ ಗಜಕರ್ಣಕಾಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಾಂ ದುರ್ದಾನ್ನೋ ವರೀಮಭಿಃ.
ಆಗ್ಲೇ ಉಂಟುದಲೆ.
ಓಂ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ. ಸ್ವಾಗತಂ ಪಾದ್ಯಂ ಅರ್ಘ್ಯಂ ಆಚಮನಂ ಗಂಧಾಕ್ಷತಪತ್ರಪುಷ್ಪಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ. ಕಲಶದೇವತಾಭ್ಯೋ ನಮಃ. ಗುಣತ್ರಯ ಸಮನ್ವಿತಂ ಲೋಕನಾಥಂ ತ್ರಿಲೋಕೇಶಂ ಕೌಸ್ತುಭಾಭರಣಂ ಹರಿಂ ನೀಲವರ್ಣಂ ಪೀತವಸ್ತ್ರಂ ಶ್ರೀವತ್ಸಪದಭೂಷಿತಂ ಗೋವಿಂದಂ ಗೋಕುಲಾನಂದಂ ಬ್ರಹ್ಮಾಧೈರಪಿ ಪೂಜಿತಂ ಆವಾಹಿತ ದೇವತಾಭ್ಯೋ ನಮಃ. ಮಿತ್ರಪರಾಶರೌ ಮೃಗಧೋ ವೃತ್ತಸ್ಯ ಕುಲಸ್ಯ ಗೃಹಂ ಶ್ರೀಮಾನತ್ರಿಮರೀಚಕೌ ಸುಭದ್ರಾ ಶಕ್ತಿರ್ವಶಿಷ್ಠಂ.
ಅಯ್ಯೋ.
ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷ ಋತು ಪರ್ಜನ್ಯ ಪೃಥಿವೀ ಶಸ್ಯಶಾಲಿನಿ ದೇಶೋಯಂ ಶೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾ. ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವರ್ತ ಸ್ವಭಾವ ಒಂಜಡ್ಡ ಬುರ್ಲೆ ಇರುವೆರೊಟ್ಟುಗು ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಆಚರಿತ ತುಳಸೀ ಪೂಜನ ಕರ್ಮಕರಣೇನ ನಿಕ್ಕುಲ ಮಗಲೆಗಲ ಬಲ ಸರಸು ಸನ್ಮಾನ ಮಲ್ಪಗ ಸರಸು ಒಂಜಿ ಸನ್ಮಾನ ಉಂಡವ ಬಲ್ಗ ಇಂದ ಒಂದೇನು ಪತ್ತು ಶತ ಸಂವತ್ಸರಂ ದೀರ್ಘ ನಿಗುಲಿರುವೆ ಬಲೆ. ಶತ ಸಂವತ್ಸರಂ ದೀರ್ಘಮಾಯು, ಶತ ಸಂವತ್ಸರಂ ದೀರ್ಘಮಾಯು. ಒಂಜಿ ಸುತ್ತಾದು ದೇವೇರ್ನಲ್ಲದು ಇದು ಬಲೆ ಅವಾ ಬೊಕ್ಕ ಮತ್ತ ಕರ್ಪುಣ ಏನು ಮತ್ತ ಕೊರ್ಕ. ಇಂದಕ್ಕ ಉಲಾಯಿ ಖಾಲಿ ಮಾಡ್ತಾರ ಅವ್ವ.
ಮೂಜಿ ಬೋಡ್ದೆ ಅಂದ್.
ಎಲ್ಲ ಖಾಲಿ ಆಯ್ತು.
ಇಲ್ಲದಗಳು ಸೇರ್ನಾಗನೆ ಯಾವ
ಖುಷಿ ಆಯ್ತು ಬಂದದ್ದು.
ಹಾಂ, thanks madam.
ಭಟ್ರು ಹೋಗುವಾಗ ನೀವು ಬಂದ್ರಿ, ಸರಿ ಆಯ್ತು.
ಹಾಂ, ಅಲ್ಲಿ ಕಾರಲ್ಲಿ ಹೋಯ್ತದ.
ಕಾರಲ್ಲಿ ಹೋದ್ರಲ್ಲ ಭಟ್ರು.
ಹಾಂ, ಅಲ್ಲಿ ಅವ್ರ ಮನೆ ಹತ್ರ ಇದ್ದ, ಮಾತಾಡ್ತಾ ಇದ್ದೆ, ಅಲ್ಲಿ ಕೂತಿದ್ದೆ.
ತುಂಬ ಬೇಸಿಗೆ ಕಾಲಕ್ಕೆ ನೀರು ಬೇಗ ಖಾಲಿ ಆಗ್ತದೆ. ಹಾಗಾಗಿ ನಾವು ಹೊಳೆ ನೀರನ್ನೇ ಬಳಸಿದ್ರೆ ಬಾವಿದ ನೀರು ಸ್ವಲ್ಪ ಉಳಿತದೆ. ನಮ್ಮದು ಅಪ್ಪ ಕಷ್ಟಪಟ್ಟು ಬೆವರು ಸುರಿಸಿ ನಟ್ಟಂತಹ ಗೇರು ಬೀಜ ಮರ. ಗೇರು ಬೀಜ ಆಗ್ತದೆ, ಅವ್ರು ಹೆಕ್ತಾರೆ ಆದ ಕೂಡಲೇ ಮತ್ತೆ ಮಾರ್ತಾರೆ. ಇಲ್ಲಿಂದ ಹೀಗೆ ಹೋದ್ರೆ ತೋಟ. ಇದು ನಮ್ಮ ಹಳೆಯ ಗೇಟ್ ನೋಡಿ. ಫೈನಲಿ ಹೊಳೆಗೆ ಬಂದ್ವಿ. ಕಾಡು ಮಲ್ಲಿಗೆ ಸಹ ಆಗ್ತದೆ ಅಂತ ಗೊತ್ತಾಯ್ತು, ಯಾಕಂದ್ರೆ ಮಲ್ಲಿಗೆ ಬಿದ್ದಿದೆ. ನಿಮ್ಗೆ ತೋರಿಸ್ತೀನಿ ನಾನು ಕಾಡು ಮಲ್ಲಿಗೆ ಹೇಗೆ ಇರ್ತದಂತ. ಅದೇ ಉಂಬುರುಂಡು. ಹಾ. ನಿಮ್ಗೆ ನಾನು ಕಾಡು ಮಲ್ಲಿಗೆ ತೋರಿಸ್ತೀನಿ ಅಂತ ಹೇಳಿದ್ದಲ್ಲ, ನೋಡಿ ಇಲ್ಲಿ ತುಂಬಾ ಕಾಡು ಮಲ್ಲಿಗೆ ಬಿದ್ದಿದೆ. ಇದ್ರ ಮರ ಎಲ್ಲಿ ಅಂತ ಕೇಳಿದ್ರೆ ಇದು ಕಾಡು ಮಲ್ಲಿಗೆ ಮರ. ಎಲ್ಲ ಗಿಡದಲ್ಲಿ ಆಗ್ತದೆ, ಆದ್ರೆ ಕಾಡು ಮಲ್ಲಿಗೆ ಮರದಲ್ಲಿ ಆಗಿದೆ ನೋಡಿ. ನಿಮ್ಗೆ ಇದ್ರದ್ದು ಎಲ್ಲಿ ಉಂಟಂತ ತೋರಿಸ್ಬೇಕು ನೋಡಿ. ಈ ಬಳ್ಳಿ ನೋಡಿ, ಇದ್ರಲ್ಲಿ ಹೂವಿದೆ ನೋಡಿ.
ಹಾ, ಗಮ್ ಅಂತಿದೆ, ತುಂಬ ಇದೆ, ಚೆನ್ನಾಗಿದೆ. ಸೇಮ್ ಟು ಸೇಮ್ ಮಲ್ಲಿಗೆ, ಊರು ಮಲ್ಲಿಗೆ ಥರನೇ ಇದೆ, ಆದರೆ ಕಾಡಲ್ಲಿ ಆಗೋದು. ಇದು ನಾವು ಬೇಕಂತ ಹೋಗಿ ಅರಸ್ಕೊಂಡು ಹೋಗ್ಲಿಕ್ಕಾಗಲ್ಲ, ಹುಡುಕೊಂಡು. ಅದು ಲಕ್ಕಿದ್ದವರಿಗೆ ಮಾತ್ರ ಕಾಣಿಸುತ್ತೆ. ನೋಡಿ, ನಂಗೆ ಇವತ್ತು ಕಾಣಿಸಿದೆ, ಚೆನ್ನಾಗಿದೆ. ಕಾಡ ಮಲ್ಲಿಗೆ, ಕಾಡು ಹುಡುಗಿ. ಸೂಪರ್. ಪೊಕ್ಕಲ್ಲ ಓ ಹೋದಾರ್ನೆ ನನಗೆ ಕೆಪ್ಪೆಗೆ ಹಾಕ್ತೀನಿ ನಾನು.
ಅಂದ.
ಪಾಪ ಓ ಪೂ ಪಾಪ ಬಿಲ್ಡಪ್
ಅಯ್ಯಯ್ಯ, ಕುಲ್ಲೆ ಒಂದಿಯ.
ಎರೆಗದ್ದು ಹೋಯ್ತನ ಪೂ. ನಾನೇನುಂಟು ವರ ತುಟ್ನ ಪಾಪ ಕಲ್ಲ ಒಂದು ಆಬಣೈತೆ ಹಂಪೆ ಪಂದು. ಗೈಸ್, ಇವತ್ತು ನಾವು ಹೊಳೆಯಿಂದ ಮನೆಗೆ ಹೋಗುವ ಶಾರ್ಟ್ ಕಟ್ ರೂಟನ್ನು ತೋರಿಸ್ತಾ ಇದ್ದೇವೆ. ನೋಡಿ, ಹೀಗೆ ಎತ್ತರ ಹತ್ಕೊಂಡು ಹೋಗ್ಬೇಕು. ನಮಗೆಲ್ಲ ಭಯ ಆಗುತ್ತೆ, ಆದ್ರೆ ನಮ್ಗೆ ಇದು ಅಭ್ಯಾಸ ಆಗಿದೆ. ಈ ಬಳ್ಳಿಯನ್ನೆಲ್ಲ ಹಿಡ್ಕೊಂಡು ಗ್ರಿಪ್ಗೆ ನೋಡಿ, ನ್ಯಾಚುರಲ್ ಇದು. ಮೇಲೆ ಹತ್ತಿದ್ರೆ ಆಯ್ತು. ಇನ್ನು ಸಹ ಇದೆ ನೋಡಿ, ಇಲ್ಲಿಂದ ಪೈಪ್ ಕನೆಕ್ಷನ್, ಇಲ್ಲಿಂದ ಹೊಳೆಗೆ ಸೀದಾ. ಈಗ ಇದು ನಾವು ಚಿತ್ರದುರ್ಗದ ಕೋಟೆ ಹತ್ತಿದಾಗ ಆಗ್ತುಂಟು. ಫೈನಲಿ ಮನೆಗೆ ಬಂದ್ವಿ. ಇವತ್ತಿಗೆ ನಮ್ಮ ಬ್ಲಾಗ್ ಅನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಕಂಟೆಂಟ್ಗಳನ್ನ ನೀಡ್ತೀವಿ. ನೀವು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಬಾಯ್ ಬಾಯ್.